ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನವರಾತ್ರಿ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಅರ್ಧದಲ್ಲೇ ನಮಗೆ ಪೀರಿಯಡ್ಸ್ ಬರುತ್ತೆ. ಆ ಪೀರಿಯಡ್ಸ್ ಬಂದಾಗ ನಾವೇನು ಮಾಡಬೇಕು, ಮತ್ತೆ ಕಂಟಿನ್ಯೂ ಮಾಡಬೇಕಾ ಪೀರಿಯಡ್ಸ್ ಮುಗಿದ ನಂತರ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಕೆಲವೊಬ್ಬರಿಗೆ ಸ್ಟಾರ್ಟಿಂಗಲ್ಲೇ ಬಂದಿರುತ್ತೆ, ಪ್ರಾಬ್ಲಮ್ ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಪೂಜೆ 2 ದಿವಸ, 3 ದಿವಸ, 4 ದಿವಸ ಮಾಡಿರ್ತಾರೆ, ಅದಾದಮೇಲೆ ಬಂದಿರುತ್ತೆ. ಅನಿವಾರ್ಯತೆ, ಏನೂ ಮಾಡೋಕ್ಕಾಗೋದಿಲ್ಲ, ಪ್ರಕೃತಿ ನಿಯಮನೇ ಹಾಗೆ. ಅದೆಲ್ಲ ನಾವು ನೀವು ಮಾಡ್ಕೊಳ್ಳೋ ಅಂಥದ್ದಲ್ಲ, ಅದು ಪ್ರಕೃತಿಯ ಸೃಷ್ಟಿ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಯಾವ ರೀತಿ ನಾವು ಪೂಜೆಯ ಪ್ರತಿಫಲವನ್ನು ನಾವು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ಎಲ್ಲ ಡೀಟೇಲ್ಸ್ಗೂ ನಿಮಗೆ ಸಿಗುತ್ತೆ. ಪೂಜೆನ ನಾವು ಅರ್ಧದಲ್ಲೇ ಮಾಡಿದರೆ, ಅರ್ಧದಲ್ಲೇ ನಿಂತರೆ ನಮಗೆ ಪೂಜೆಯ ಫಲ ಸಿಗುತ್ತಾ? ಅಥವಾ ನಾವು ಒಂದು 2-3 ದಿವಸ ಮಾಡಿದ್ದೀವಿ, ಅದಾದಮೇಲೆ ನನಗೆ ಮಾಡೋಕ್ಕಾಗಲಿಲ್ಲ, ಪ್ರಾಬ್ಲಮ್ ಆಯಿತು, ಏನು ಮಾಡೋದು ಅಂತ ಹೇಳಿ ತುಂಬ ಜನ ಗೊಂದಲದಲ್ಲಿರ್ತಾರೆ. ಬಟ್ ಅಂಥವ್ರಿಗೆಲ್ಲರಿಗೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಇನ್ಫಾರ್ಮೇಷನ್ ವೀಡಿಯೋಗಳು ತುಂಬಾ ಇದೆ, ಹೋಗಿ ಚೆಕ್ ಮಾಡಿ. ಎಲ್ಲ ಒಂದು ವಿವರವಾಗಿ ನಿಮಗೆ ಯಾವುದೇ ಒಂದು ಇದಿದ್ರೂ ಕೂಡ ಎಲ್ಲ ಒಂದು ಇನ್ಫಾರ್ಮೇಷನ್ಗಳು ನನ್ನ ಚಾನಲಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಡೇಟಿನ ಸಮಯದಲ್ಲಿ ಅಥವಾ ಮುಟ್ಟಿನ ಸಮಯದಲ್ಲಿ ನಾವೇನು ಮಾಡಬೇಕು? ಇವಾಗ ನವರಾತ್ರಿ ಸ್ಟಾರ್ಟ್ ಆಯಿತು. ಇವಾಗ ಒಂದು 2-3 ಡೇಸ್ ನಾವು ಹಬ್ಬನ ಮಾಡಿರ್ತೀವಿ. ಅಂದರೆ ಪೂಜೆ ಎಲ್ಲನೂ, ಬನ್ನಿ ಮರದ ಪೂಜೆ, ಘಟಸ್ಥಾಪನೆ, ಮನೆಯಲ್ಲಿ ಉಪವಾಸ ವ್ರತ, ಪೂಜೆ ಎಲ್ಲನೂ ಕೂಡ ಮಾಡ್ಕೊಂಡಿರ್ತೀವಿ. ಡೇಟ್ ಬಂದುಬಿಡುತ್ತೆ. ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಪರವಾಗಿಲ್ಲ, 5 ದಿವಸ ನೀವು ಪೂಜೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಗಂಡ, ಮಕ್ಕಳು, ಅಣ್ಣ, ತಮ್ಮ, ತಂಗಿ, ಅಮ್ಮ, ಅಪ್ಪ ಯಾರಾದರೂ ಆಗಿರ್ಬೋದು, ಅವರಿಗೆ ಹೇಳಿ, ನೀವು ಸಂಕಲ್ಪ ಮಾಡಿ ಬಿಟ್ಕೊಂಡಿದ್ದಿರ್ತೀರಲ್ವ, ಅವರಿಗೆ ಹೇಳಿ ನೀವು ದೀಪನ ಹಚ್ಚಿ, ಈ ಥರ ಅಗರಬತ್ತಿನ ಎಲ್ಲನೂ ಕೂಡ ಹಚ್ಚಿ, ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೆಲ್ಲ ಒಂದು ಶಾಸ್ತ್ರೋಕ್ತವಾಗಿ ಅದನ್ನು ಅವರಿಗೆ ಹೇಳ್ಕೊಡಿ, ಅವ್ರು ಮಾಡ್ತಾರೆ. ಅದಾದಮೇಲೆ ನೀವು 5 ದಿನದ ಆದಮೇಲೆ 5ನೇ ದಿನಕ್ಕೆ ನೀವು 3 ಸಲ ತಲೆ ಸ್ನಾನನ ಮಾಡಿರ್ತೀರಲ್ವ, ಅದಾದಮೇಲೆ ನೀವು ಪೂಜೆ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಪೂಜೆಯ ಫಲ ಸಿಗತ್ತೆ. ಪೂಜೆ ನಮಗೆ, ಅಯ್ಯೋ ಪೂಜೆನೇ ನಮಗೆ ಏನೂ ಮಾಡೋಕ್ಕಾಗಲ್ಲ, ಈಗ ಲಾಸ್ಟಲ್ಲಿ 5 ದಿವಸ ಮಾಡಿರ್ತೀರ, ಇನ್ನು 4-5 ದಿವಸ ಮಾಡಬೇಕಾಗತ್ತೆ. 4 ದಿವಸ ಅಷ್ಟರೊಳಗಡೆ ನಿಮಗೆ ಡೇಟ್ ಬರುತ್ತೆ. ಆಗ ಏನು ಮಾಡೋದು, ಅಯ್ಯೋ ಕೊನೆ 4 ದಿವಸನೇ ನಮಗೆ ಸಿಗಲಿಲ್ವಲ್ಲ, ಪುಣ್ಯ ಫಲ ಸಿಗೋದೇ ನಮಗೆ ಮಹಾನವಮಿ ವಿಜಯದಶಮಿ ದಿವಸ. ನಾವು 9ನೇ ದಿವಸನೇ ಪೂಜೆ ಮಾಡೋಕ್ಕಾಗಲಿಲ್ವಲ್ಲ ಅಂತ ಕೊರಗೋರು ಕೂಡ ಏನೂ ಭಯ ಪಡಬೇಕಾಗಿಲ್ಲ. ಯಾಕೆಂದರೆ ಮೊದಲೇ ನೀವು ಸಂಕಲ್ಪ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಿರ್ತೀರ, ಖಂಡಿತವಾಗ್ಲೂ ನಿಮಗೆ ಫಲ ಸಿಗತ್ತೆ. 5ನೇ ದಿವಸ ಪರವಾಗಿಲ್ಲ, ನೀವು ನೀವು ಪೂಜೆ ಫಲವನ್ನು ಪಡ್ಕೋಬೋದು. ಯಾಕೆ ಯಾವಾಗ ಅಂತ ಹೇಳಿದ್ರೆ 9ನೇ ದಿವಸ ಆಗದಿದ್ರೂ ಕೂಡ 10, 11ನೇ ದಿವಸ ಸಿಕ್ಕೇ ಸಿಗುತ್ತೆ ನಿಮಗೆ. ಆವಾಗಲೂ ಕೂಡ ನಿಮ್ಮ ಡೇಟಿನ ಸಮಯ ಯಾವಾಗ ಮುಗೀತೋ ಆವತ್ತಿನ ದಿವಸನೇ ಹೋಗಿ ನೀವು ಲಾಸ್ಟ್ನೇದಾಗಿ ಪೂಜೆ ಮಾಡ್ಕೊಂಬಂದರೂ ಕೂಡ ದೇವಿಯ ಅಸ್ತು ಅಂತಾರೆ. ಆ ಪೂಜೆಯ ಪೂರ್ತಿ ಫಲ ನಿಮಗೆ ಸಿಗತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಇದೇ ಥರ ಗೊಂದಲಗಳಿರುತ್ತೆ. 5 ದಿವಸ, 9 ದಿವಸ, ಅಯ್ಯೋ 5 ದಿವಸ ಪೂಜೆ ಮಾಡಿರ್ತಾರೆ, ಇನ್ನು 4 ದಿವಸ ಕೊನೆ ಲಾಸ್ಟಲ್ಲಿ ಮಾಡೋಕ್ಕಾಗತ್ತಿರ್ತಿಲ್ಲ. ಆಮೇಲೆ ಇನ್ನು ಫಸ್ಟ್ ಸ್ಟಾರ್ಟಿಂಗಲ್ಲಿ 5 ದಿವಸ ಇನ್ನೂ ಸ್ಟಾರ್ಟ್ ಮಾಡಿರ್ತಾರೆ, ಆವಾಗಲೇ ಡೇಟ್ ಬಂದಿರುತ್ತೆ. ಅಯ್ಯೋ ಏನು ಮಾಡೋದು, ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನನ್ನ ಕರ್ಮ ಫಲಗಳು ಇನ್ನೂ ಕಳೆದಿಲ್ವಾ ಅಂತ ಅನ್ನೋದೆಲ್ಲನೂ ಕೂಡ ಸುಳ್ಳು. ಯಾಕೆಂದರೆ ಪ್ರಕೃತಿ ನಿಯಮನೇ ಹಾಗೆ. ತಾಯಿಗೂ ಗೊತ್ತಿರುತ್ತೆ ನಮ್ಮದು ಏನು ಅಂತ ಹೇಳ್ಬಿಟ್ಟು. ಯಾವುದು ಕೂಡ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಸೃಷ್ಟಿ ನಿಯಮನೇ ಹಾಗೆ, ಏನೂ ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಬಟ್ ಪೂಜೆಯ ಪ್ರತಿಫಲ ಸಿಗಬೇಕು ಅಂದರೆ ನೀವು ಕರೆಕ್ಟಾಗಿ ಪೂಜೆನ ಭಕ್ತಿ ಮಾರ್ಗದಿಂದ, ನೀತಿ ಮಾರ್ಗದಿಂದ ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮಗೆ ಪೂಜೆಯ ಫಲ ಸಿಗತ್ತೆ. 5ನೇ ದಿವಸಕ್ಕೆ ನೀವು ಮತ್ತೆ ಪೂಜೆನ ಮುಂದುವರಿಸ್ಬೋದು. ನವರಾತ್ರಿ ಮುಗ್ದೋಗಿದೆ ಇನ್ನೇನು ಮಾಡೋದು ಅನ್ನೋದು ಕೂಡ ಬೇಡ. ನೀವು ನವರಾತ್ರಿಯ ಮುಗ್ದೋಗಿದ್ರೂ ಪರವಾಗಿಲ್ಲ, ಕೊನೆಯ ಪೂಜೆಯನ್ನು ನೀವು ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನವರಾತ್ರಿ 9ನೇ ದಿವಸ ಮುಗಿದ ಮೇಲೂ ಕೂಡ 10, 11ನೇ ದಿವಸಕ್ಕೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ನಿಮ್ದು 5ನೇ ದಿವಸ ಡೇಟು ಯಾವಾಗ ಮುಗಿಯುತ್ತೋ ಅದಾದಮೇಲೆ ಒಂದು ದಿವಸ ನೀವು ಪೂಜೆನ ಮಾಡಲೇಬೇಕಾಗತ್ತೆ. ನವರಾತ್ರಿ ಮುಗಿದ್ರೂ ಪರವಾಗಿಲ್ಲ, ಒಂದು ದಿವಸ ಹೋಗಿ ಬನ್ನಿ ಮರದ ಪೂಜೆನ, ಪ್ರದಕ್ಷಿಣೆನ 9 ಸುತ್ತು ಪ್ರದಕ್ಷಿಣೆನ ಹಾಕಿ ನನಗೆ ಈ ಥರ ಆಗಿತ್ತು, ನನ್ನ ಪ್ರತಿಫಲ ಸಿಗಲಿ ಅಂತ ಹೇಳಿ ಬೇಡ್ಕೊಂಡು ಬಂದು ಸಂಕಲ್ಪನ ಮಾಡಿಕೊಂಡು ನೀವು ಆಗಿದ್ದೇ ಆಗಿದ್ದಲ್ಲಿ ಆ ಪೂಜೆಯ ಪ್ರತಿಫಲ ನಿಮಗೆ ಖಂಡಿತ ಸಿಗತ್ತೆ. ಹಾಗೆಯೇ ಕೆಲವೊಬ್ಬರಿಗೆ ತುಂಬಾ ಗೊಂದಲಗಳಿತ್ತು ಇದ್ರ ಬಗ್ಗೆ. ತುಂಬಾ ಒಂದು ಅಂದರೆ ಇವಾಗ ಎಲ್ಲ ಒಂದು ಪೀರಿಯಡ್ ಸರ್ಕಲ್ಗಳು ಇವಾಗ ಲಾಸ್ಟ್ ಮಂತಲ್ಲಾಗಿರ್ಬೋದು, ಒಬ್ಬೊಬ್ಬರಿಗೆ ಪೀರಿಯಡ್ ಸರ್ಕಲ್ ಯಾವಾಗ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಂಥವ್ರಿಗೆಲ್ಲರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಪೂಜೆ ಆದ ನಂತರ ಅಂದರೆ ನಾವು 5 ದಿವಸ 3 ದಿವಸ ಪೂಜೆ ಮಾಡಿರ್ತೀವಿ, ಅದಾದಮೇಲೆ ಮಾಡೋದಕ್ಕಾಗೋದಿಲ್ಲ ಅನ್ನೋರು ಏನು ಮಾಡ್ಬೋದು, ಲಾಸ್ಟಲ್ಲಿ ಮಾಡ್ಬೋದು. ನಿಮ್ಮದು 5ನೇ ದಿವಸ ಯಾವತ್ತು ಮುಗಿಯುತ್ತೋ ಆವತ್ತಿನ ದಿವಸ 3 ಹಗಲು 3 ರಾತ್ರಿ, ಪ್ರಕೃತಿ ನಿಯಮದ ಪ್ರಕಾರ 3 ಹಗಲು 3 ರಾತ್ರಿ ಕಳೆದ್ರೆ ಮುಗೀತು ಅಂತ ಹೇಳ್ತಾರೆ. ಹಾಗಾಗಿ ನೀವು 3 ರಾತ್ರಿ 3 ಹಗಲು ಕಳೆದ ಮೇಲೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಅದಕ್ಕೆ ಯಾವುದೇ ನಿಯಮಗಳಿಲ್ಲ. ನಿಮಗೆ ಬ್ಲೀಡಿಂಗ್ ನಿಲ್ತಿದೆ, ನಮಗೆ ಏನೂ ಆಗ್ತಾಯಿಲ್ಲ ಬ್ಲೀಡಿಂಗ್ ಅಂತ ಅನ್ನೋರು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಮಗೆ ಆಗ್ತಾಯಿದೆ ಅಂತ ಹೇಳಿದವರು 5 ದಿವಸ ಆದಮೇಲೆ 5ನೇ ದಿವಸದ ನೀರನ್ನು ನೀವು ತಲೆ ಸ್ನಾನನ ಮಾಡಿಕೊಂಡು ಅದಾದಮೇಲೆ ಪೂಜೆನ ಮುಂದುವರಿಸ್ಬೋದು. ಲಾಸ್ಟಲ್ಲಿ ಒಂದು ದಿವಸ ಸಿಕ್ಕರೂ ಪರವಾಗಿಲ್ಲ, ನೀವು ಪೂಜೆನ ಕಂಟಿನ್ಯೂ ಮಾಡಿ. ಅಯ್ಯೋ ನನಗೆ ಈ ಥರ ಅರ್ಧದಲ್ಲೇ ನಿಂತೋಯ್ತು ಅನ್ನೋ ಗೊಂದಲಗಳು ಬೇಡ. ನೀವು ಮೊದಲೇ ಸಂಕಲ್ಪ ಮಾಡ್ಕೊಂಡಿರೋದ್ರಿಂದ ಪರವಾಗಿಲ್ಲ, ನೀವು ಪೂಜೆನ ಮಾಡ್ಬೋದು. ಇನ್ನು ಮೊದಲೇ ನನಗೂ ಇದಾಗ್ಬಿಟ್ಟಿದ್ದೀನಿ, ಹೇಗೆ ಮಾಡೋದು ಅಂತ ಹೇಳಿದ್ರೆ ಲಾಸ್ಟಲ್ಲಿ ಕೂಡ ನೀವು ಎಷ್ಟು ದಿವಸ ಬಾಕಿ ಉಳಿದಿರುತ್ತೋ ಅಷ್ಟು ದಿವಸ ನೀವು ಪೂಜೆನ ಮಾಡ್ಕೋಬೋದು. ಅದಕ್ಕೂ ಕೂಡ ಯಾವುದೇ ಗೊಂದಲಗಳಿರೋದಿಲ್ಲ. ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ.
ಹಾಗೆಯೇ ಪ್ರತಿಯೊಬ್ಬರಿಗೂ ಕೂಡ ಇನ್ನೊಂದು ಡೌಟ್ಸ್ ಇರುತ್ತೆ. ನಾವು ಬೆಳಗ್ಗೆನೇ ಎದ್ದು ಪೂಜೆನ, ಬನ್ನಿ ಮರದ ಪೂಜೆ ಎಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ, ಇವತ್ತೇ ಆಯಿತು, ನಾಳೆ ಹೋಗೋದಕ್ಕಾಗೋದಿಲ್ಲ, ಪರವಾಗಿಲ್ಲ, ಅದು ಕೂಡ ಒಳ್ಳೆಯದೇ. ನೀವು ನಾನು ಹೇಳ್ದೆ ಮೊದಲೇ, ಇವತ್ತು ಲಾಸ್ಟ್ನೇ ದಿವಸ ಮುಗ್ದೋಗಿರುತ್ತೆ, ಮುಗಿಬೇಕು, ಇನ್ನು ನಾಳೆ ಒಂದೇ ದಿವಸ ಬಾಕಿ ಇತ್ತು, ಏನು ಮಾಡೋದು ಅಂತ. ಪರವಾಗಿಲ್ಲ, ನಿಮ್ಮ ಪೂಜೆಯ ಸಂಪೂರ್ಣ ಫಲ ಕೂಡ ಆಗತ್ತೆ. ನೀವು ಎಷ್ಟು ದಿವಸ ಪೂಜೆ ಮಾಡಿದ್ದೀರೋ ಅಷ್ಟು ದಿವಸ ಸಂಪೂರ್ಣ ಫಲ ಕೂಡ ನಿಮಗೆ ಸಿಗತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಮನಸ್ಸಲ್ಲೇ ಬೇಡ್ಕೊಳ್ಳಿ. ಮನಸ್ಸಲ್ಲಿ ಭಕ್ತಿಯಿಂದ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ನನಗೆ ಈ ಥರ ಆಗಿದೆ, ದೇವಿ ಒಳ್ಳೇದು ಮಾಡು ಅಂತ ಹೇಳಿದ್ರೆ ಖಂಡಿತ ದೇವಿಯ ಪ್ರತಿಫಲ ಸಿಕ್ಕೇ ಸಿಗತ್ತೆ. ನೀವು ಮನಸ್ಸಲ್ಲೇ ಬೇಡ್ಕೊಂಡು ಅದಾದಮೇಲೆ ಮತ್ತೆ ನೀವು 5 ದಿವಸ ಆದಮೇಲೆ ಪರವಾಗಿಲ್ಲ, ನವರಾತ್ರಿ ಮುಗಿದ್ರೂ ಪರವಾಗಿಲ್ಲ, 5 ದಿವಸ ಆದಮೇಲೆ ಸ್ನಾನ ಮಾಡಿಕೊಂಡು ನಿಮ್ಮ ಊರಿನ ಗ್ರಾಮ ದೇವತೆ ಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ, ನಿಮ್ಮ ಪೂಜೆಯ ಪ್ರತಿಫಲ ಸಿಗತ್ತೆ. ಕೆಲವೊಬ್ಬರಿಗೆ ಅದೇ ಥರ ಗೊಂದಲಗಳಿರುತ್ತೆ. 8 ದಿವಸ ಮಾಡಿರ್ತೀರ, ಇನ್ನೊಂದು ದಿವಸ ಬಾಕಿ ಇರುತ್ತೆ, ಅಷ್ಟರೊಳಗಡೆ ನಿಮಗೆ ಪೀರಿಯಡ್ಸ್ ಬಂದಿರುತ್ತೆ. ಆವಾಗ ಏನು ಮಾಡಬೇಕು ಅನ್ನೋ ತುಂಬ ಜನಕ್ಕೆ ಗೊಂದಲಗಳಿರುತ್ತೆ. ಇದನ್ನು ಕೂಡ ನಾನು ಹೇಳದ್ನಲ್ಲ, ಮನಸ್ಸಿಂದ ನಾವು ಏನೇ ಬೇಡ್ಕೊಂಡ್ರೂ ಕೂಡ ಅದು ಒಳ್ಳೆಯದಾಗತ್ತೆ. ನಾವು ಶಾಸ್ತ್ರಬದ್ಧವಾಗಿ ಮಾಡಲೇಬೇಕು ಅಂತಿಲ್ಲ, ನಮ್ಮ ಮನಸ್ಸಲ್ಲಿ ಭಕ್ತಿ ಅನ್ನೋದಿತ್ತು ಅಂದರೆ ಖಂಡಿತ ದೇವಿ ಒಳ್ಳೇದು ಮಾಡ್ತಾರೆ. ಹಾಗಾಗಿ ನೀವು ಅದ್ರ ಬಗ್ಗೆ ಗೊಂದಲಗಳನ್ನು ಇಟ್ಕೊಳ್ಳೋದೇ ಬೇಡ. 8 ದಿವಸದ ಪ್ರತಿಫಲನೂ ಕೂಡ ನೀವು ಮನಸ್ಸಲ್ಲಿ ಬೇಡ್ಕೊಳ್ಳಿ, ನಮ್ಮ ತಾಯಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ, ನಾನು ಈ ಥರ ಇನ್ನೊಂದು ದಿವಸ ಇತ್ತು ಅಷ್ಟರೊಳಗಡೆ ಈ ಥರ ಆಯಿತು ಅಂತ ಹೇಳಿ ಮನಸ್ಸಲ್ಲೇ ದೇವರನ್ನು ಬೇಡಿಕೊಂಡು ನಿಮ್ಮ ಸಂಕಲ್ಪವನ್ನು ಈಡೇರಿಸ್ಕೊಳ್ಳಿ. ತುಂಬಾ ಒಳ್ಳೆಯದಾಗತ್ತೆ, ಹಾಗೆ ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ತೀರಾ. ಇದೆಲ್ಲನೂ ನೋಡಿದ್ರಲ್ಲ, ಎಲ್ಲನೂ ವಿಡಿಯೋದಲ್ಲಿ ಕನ್ಕ್ಲೂಷನ್ ಸಿಕ್ಕಿದೆ, ನಿಮಗೆ ಗೊಂದಲಗಳಿಗೆ ಒಂದು ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನಾದರೂ ಇದ್ದರೆ ಖಂಡಿತ ನೀವು ಕಮೆಂಟನ್ನು ಮಾಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ ಪೂರ್ತಿ ವಿಡಿಯೋನ ನೋಡಿ, ಖಂಡಿತ ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.